Welcome to Math Easy YouTube classes. ಇವತ್ತಿನ ಈ ತರಗತಿಯಲ್ಲಿ ಸಮಾಂತರ ಶ್ರೇಢಿಗಳ ಮೇಲಿನ ಸೂತ್ರಗಳು ಮತ್ತು ಅವುಗಳನ್ನು ಯಾವ ಸಂದರ್ಭಗಳಲ್ಲಿ ಬಳಸಬೇಕೆಂಬುದನ್ನು ನೋಡೋಣ.
ಇವತ್ತಿನ ತರಗತಿಯಲ್ಲಿ ಸಮಾಂತರ ಶ್ರೇಣಿಗಳು ಅನ್ನುವಂಥ ಅಧ್ಯಾಯದ ಮೇಲೆ ಬರುವ ಒಂದು ಅಂಕದ ಪ್ರಶ್ನೆಗಳು ಮತ್ತು ಸೂತ್ರಗಳನ್ನು ನೋಡೋಣ. ಇಲ್ಲಿ ಮೊದಲನೇದಾಗಿ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಹೇಗಿರ್ತದಪ್ಪ ಅಂತಂದರೆ A, A plus D, A plus two D dash dash dash. ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪವಾಗಿರುತ್ತದೆ. ಇದನ್ನು ಒಂದು ಅಂಕದ ಪ್ರಶ್ನೆಗೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೂ ಕೂಡ ಇದನ್ನು ಒಂದು ಅಂಕದ ಪ್ರಶ್ನೆಯಲ್ಲಿ ಕೇಳ್ಬೋದು. ಅದೇ ರೀತಿ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಅಂದರೆ ಡಿ, ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಡಿ ಅನ್ನು ಕಂಡುಹಿಡಿಯುವ ಸೂತ್ರ ಯಾವುದಪ್ಪ ಅಂತಂದ್ರೆ A N plus one minus A N, A N plus one minus A N. ಇಲ್ಲಿ ನೋಡಿ, ಒಂದು ಸಮಾಂತರ ಶ್ರೇಣಿಯನ್ನು ಕೊಟ್ಟಿರ್ತಾರೆ. ಮೂರು, ಆರು, ಒಂಬತ್ತು ಈ ರೀತಿಯಾಗಿ ಸಮಾಂತರ ಶ್ರೇಣಿಯನ್ನು ಕೊಟ್ಟಿರ್ತಾರೆ. ಇಲ್ಲಿ ಯಾವುದೇ ಒಂದು ಮುಂದಿನ ಪದದಲ್ಲಿ ಹಿಂದಿನ ಪದವನ್ನು ಕಳೆದ್ರೆ ನಮಗೆ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಸಿಗುತ್ತೆ. ಅದೇ ರೀತಿ ಸಮಾಂತರ ಶ್ರೇಣಿಯ ಎನ್ನನೆಯ ಪದವನ್ನು ಕಂಡುಹಿಡಿಯುವ ಸೂತ್ರ ಯಾವುದಪ್ಪ ಅಂತಂದ್ರೆ ಅದು A N is equal to A plus N minus one into D. ಸಮಾಂತರ ಶ್ರೇಣಿಯ ಎನ್ನನೆಯ ಪದವನ್ನು ಕಂಡುಹಿಡಿಯುವಂಥ ಸೂತ್ರ ಅಥವಾ ಕೊನೆಯ ಪದವನ್ನು ಕಂಡುಹಿಡಿಯುವ ಸೂತ್ರ ಯಾವುದಪ್ಪ ಅಂತಂದ್ರೆ A N is equal to A plus N minus one into D. ಅದೇ ರೀತಿ ಸಮಾಂತರ ಶ್ರೇಣಿಯ ಎನ್ ಪದಗಳವರೆಗಿನ ಮೊತ್ತ ಅಂದರೆ ಸಮಾಂತರ ಶ್ರೇಣಿಯಲ್ಲಿರುವ ಎಲ್ಲಾ ಪದಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಯಾವುದಪ್ಪ ಅಂತಂದ್ರೆ ಅಲ್ಲಿ summation of N is equal to N by two into the bracket two A plus N minus one into D. ಇದು ಸಮಾಂತರ ಶ್ರೇಣಿಯ ಎನ್ನನೇ ಪದಗಳ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರ. ಅದೇ ರೀತಿ ಸಮಾಂತರ ಶ್ರೇಣಿಯ ಎನ್ನನೇ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯುವುದು ಯಾವ ಸಂದರ್ಭದಲ್ಲಿ ಅಂತಂದ್ರೆ ಡಿಫರೆನ್ಸ್ ಅನ್ನ ಕೊಡದೆ, ಅಂದ್ರೆ ಸಾಮಾನ್ಯ ವ್ಯತ್ಯಾಸವನ್ನು ಕೊಡದೆ ಕೇವಲ ಮೊದಲ ಪದ ಮತ್ತು ಕೊನೆಯ ಪದವನ್ನು ಕೊಟ್ಟಿದ್ರಪ್ಪ ಅಂತಂದ್ರೆ ಅಲ್ಲಿ ಸಮಾಂತರ ಶ್ರೇಣಿಯ ಎಲ್ಲ ಪದಗಳ ಮೊತ್ತವನ್ನು ಕಂಡುಹಿಡಿಯಲು ನಾವು ಬಳಸುವಂತ ಸೂತ್ರ ಯಾವುದಪ್ಪ ಅಂತಂದ್ರೆ ಎ ಪ್ಲಸ್ ಎ ಎನ್. ಈ ಎ ಎನ್ ಜಾಗದಲ್ಲಿ ನಾವು ಎಲ್ ಅಂತ ಕೂಡ ಬಳಸಬಹುದು, ಲಾಸ್ಟ್ ಟರ್ಮ್ ಅಂತ ಹೇಳಿ. ಇಲ್ಲಿ ಮೊದಲನೇ ಪದ ಮತ್ತು ಕೊನೆಯ ಪದವನ್ನು ಮಾತ್ರ ಕೊಟ್ಟಾಗ ಈ ಸಮಾಂತರ ಶ್ರೇಣಿಯ ಎಲ್ಲ ಪದಗಳ ಮೊತ್ತವನ್ನು ಕಂಡುಹಿಡಿಯಲು ಈ ಸೂತ್ರವನ್ನು ಬಳಸಬೇಕು. ಅದೇ ರೀತಿ ಸಮಾಂತರ ಶ್ರೇಣಿಯ ಮೊದಲ ಧನ ಪೂರ್ಣಾಂಕಗಳ ಮೊತ್ತ ಅಂದರೆ ಮೊದಲ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಲು ಬಳಸುವಂತ ಸೂತ್ರ ಯಾವುದಪ್ಪ ಅಂತಂದ್ರೆ S N is equal to N into the bracket N plus one divided by two. ಇದು ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವಂತಹ ಸೂತ್ರ. ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಾಗಿ ಐವತ್ತು ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ ಅಂತಂದ್ರೆ ಎನ್ is equal to ಐವತ್ತು ಅಂತ ತಗೊಳ್ಬೇಕು.
ಈ ಸೂತ್ರದಲ್ಲಿ ಅಪ್ಲೈ ಮಾಡಿದರೆ ನಮಗೆ ಐವತ್ತು ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಬಹುದು. ಅದೇ ರೀತಿ ಇಲ್ಲಿ ಇನ್ನೊಂದು ಸಂದರ್ಭದಲ್ಲಿಯೂ ಕೂಡ ಈ ಸೂತ್ರವನ್ನು ನಾವಿಲ್ಲಿ ಬಳಸಬಹುದು. ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು ಡ್ಯಾಶ್ ಡ್ಯಾಶ್ ಡ್ಯಾಶ್. ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದು. ಈ ಸಂದರ್ಭದಲ್ಲಿ ನಾವು ಸಮಾಂತರ ಶ್ರೇಣಿ ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯುವಂತಹ ಸೂತ್ರವನ್ನು ಬಳಸಬಹುದು. ಅಥವಾ ಇಲ್ಲಿ ಆರನ್ನ ಕಾಮನ್ ಆಗಿ ತಗೊಂಡ್ರೆ ನಮಗೆ ಒಳಗಡೆ ಮತ್ತೆ ಸ್ವಾಭಾವಿಕ ಸಂಖ್ಯೆಗಳೇ ಸಿಗ್ತವೆ. ಹೀಗಾಗಿ ನಾವೇನ್ ಮಾಡ್ಬೋದಪ್ಪ ಅಂತಂದ್ರೆ ಇದಕ್ಕೂ ಕೂಡ ನಾವು ಸಮಾಂತರ ಶ್ರೇಣಿಯ ಧನಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವಂತಹ ಸೂತ್ರ ಇದೆಯಲ್ಲ, ಅದನ್ನು ಬಳಸಿ ಇಲ್ಲೂ ಕೂಡ ನಾವೇನ್ ಮಾಡ್ಬೋದಪ್ಪ ಅಂತಂದ್ರೆ ಆ ಸಮಾಂತರ ಶ್ರೇಣಿ ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಬಹುದು. ಸಮಾಂತರ ಶ್ರೇಣಿಗಳಿಗೆ ಸಂಬಂಧಪಟ್ಟಂತ ಇನ್ನೂ ಎರಡು ಪ್ರಮುಖ ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಇದನ್ನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅವರಿಗೆ ಬರುವಂತಹ ಬೋರ್ಡ್ ಎಕ್ಸಾಮಲ್ಲೂ ಈ ಕ್ವಶನ್ಸ್ಗಳನ್ನು ಕೇಳ್ಬೋದು. ಇದಕ್ಕೆ ಹೆಚ್ಚಿನ ಗಮನವನ್ನು ತಾವು ಕೊಡಬೇಕು. ಇಲ್ಲಿ ನೋಡಿ, ಎ ಬಿ ಸಿಗಳು ಅನ್ನುವಂತಹ ಸಂಖ್ಯೆಗಳು ಏನಾದರೂ ಸಮಾಂತರ ಶ್ರೇಣಿಯಲ್ಲಿದ್ದರೆ ಬಿ ಇದ್ದಿದ್ದು ಯಾವಾಗಲೂ A plus C divided by two ಆಗಿರುತ್ತೆ, ಅಂದರೆ ಅದು ಸಮಾಂತರ ಮಾಧ್ಯವಾಗಿರುತ್ತದೆ ಅಂತ ನಾವಿಲ್ಲಿ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ಅನ್ನು ತೆಗೆದುಕೊಳ್ಳೋಣ. ಈಗ ಆರು, ಹನ್ನೆರಡು ಮತ್ತು ಹದಿನೆಂಟು ಈ ಮೂರು ಸಂಖ್ಯೆಗಳು ಸಮಾಂತರ ಶ್ರೇಣಿಯಲ್ಲಿದ್ದಾವೆ. ಇಲ್ಲಿ ನಾವು ಚೆಕ್ ಮಾಡ್ಬೋದು, ಇದನ್ನ ಎ, ಇದನ್ನ ಬಿ, ಇದನ್ನ ಸಿ ಅಂತ ತಗೊಂಡಾಗ ಬಿ is equal to ಯಾವತ್ತಿದ್ರು A plus C divided by two ಆಗಿರುತ್ತೆ. ಅಂದ್ರೆ that is six six plus eighteen divided by two that is equal to twenty four divided by two that is equal to twelve ಆಗಿರುತ್ತೆ. ಇದು ವೆರಿಫಿಕೇಶನ್ ಆಯಿತು. ಇದನ್ನು ಯಾವ ರೀತಿ ಎಕ್ಸಾಮಲ್ಲಿ ಕೇಳ್ತಾರಪ್ಪ ಅಂತಂದ್ರೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಎ ಒನ್ ಇದ್ದಿದ್ದು ಆರು ಮತ್ತು ಎ ತ್ರೀ ಇದ್ದಿದ್ದು ಹದಿನೆಂಟು ಆಗಿದ್ದರೆ ಎ ಟೂನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಂದಾಗ ಈ ಸೂತ್ರವನ್ನು ನಾವಿಲ್ಲಿ ಬಳಸಬಹುದು. ಯಾವ ರೀತಿಪ್ಪ ಅಂತಂದ್ರೆ A two is equal to A one plus A three divided by two, that is six plus eighteen divided by two is equal to twenty four divided by two, that is equal to twelve. ಈ ರೀತಿಯೂ ಅವ್ರು ಕೇಳ್ಬೋದು. ಅಥವಾ ಒಂದು ಸಮಾಂತರ ಶ್ರೇಣಿಯನ್ನ ಆರು ಮತ್ತೆ ಯಾವ ರೀತಿ ಒಂದು ಬಾಕ್ಸ್ ಅನ್ನು ಕೊಟ್ಟು ಹದಿನೆಂಟು ಅಂತ ಕೊಟ್ಟಾಗ ಎ ಟು ಬೆಲೆಯನ್ನು ಕಂಡುಹಿಡಿದ ಅಂತಂದ್ರೆ ಇವನ್ನೆರಡನ್ನ ಕೂಡಿಸಿ ಬಂದು ಉತ್ತರಕ್ಕನ್ನ ಡಿವೈಡೆಡ್ ಬೈ ಟೂ ಮಾಡಿದರೆ ನಮಗೆ ಮಧ್ಯದಲ್ಲಿರುವಂತಹ ಆ ಬೆಲೆ ಸಿಗುತ್ತೆ. ಇನ್ನೊಂದು ಅತ್ಯಂತ ಪ್ರಮುಖವಾದಂತಹ ಫಾರ್ಮುಲಾ ಸೂತ್ರ ಯಾವಪ್ಪ ಅಂತಂದ್ರೆ A N is equal to S N minus S N minus one. ಇದನ್ನು ನಾವು ಯಾವ ಸಂದರ್ಭದಲ್ಲಿ ಬಳಸಬೇಕಪ್ಪ ಅಂತಂದ್ರೆ ಈಗ ಸಮಾಂತರ ಶ್ರೇಣಿಯ ಹದಿನೆಂಟು ಪದಗಳ ಮೊತ್ತವನ್ನ ನೂರ ಹನ್ ಎರಡು ಅಂತ ಕೊಟ್ಟಿದ್ದಾರೆ. ನಂತರ ಹದಿನೇಳು ಪದಗಳ ಮೊತ್ತವನ್ನ ನೂರ ನೂರು ಅಂತ ಕೊಟ್ಟಿರ್ತಾರೆ. ಇಂಥ ಸಂದರ್ಭಗಳಲ್ಲಿ ಅವರು ಎ ಏಯ್ಟೀನ್ ಎಷ್ಟಾಗುತ್ತೆ ಅಥವಾ ಹದಿನೆಂಟನೇ ಸಮಾಂತರ ಶ್ರೇಣಿಯ ಹದಿನೆಂಟನೇ ಪದ ಎಷ್ಟಾಗುತ್ತಪ್ಪ ಅಂತಂದ್ರೆ, ನೀವಲ್ಲಿ ಯಾವುದೇ ರೀತಿಯಾದಂಥ ಎನ್, ಎ ಮತ್ತು ಡಿಗಳ ಬೆಲೆಯನ್ನು ಕಂಡುಹಿಡಿಯುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಡೈರೆಕ್ಟಾಗಿ ನಾವು S eighteen minus S seventeen ಮಾಡಿಬಿಟ್ರೆ, that is hundred and two minus hundred ಮಾಡಿಬಿಟ್ರೆ ನಮ್ಗೆ ಅದರ ಬೆಲೆ ಸಿಗುತ್ತೆ. ಈ ರೀತಿಯಾದಂಥ ಕೆಲವೊಂದು ಸಂದರ್ಭಗಳಲ್ಲಿ ಈ ಪ್ರಶ್ನೆಗಳನ್ನು ಕೇಳ್ತಾರೆ. ಈ ಎರಡೂ ಸೂತ್ರಗಳ ಕಡೆ ಹೆಚ್ಚಿನ ಗಮನವನ್ನು ಕೊಡಿ. ವಿಶೇಷವಾಗಿರುವಂಥ ಸೂತ್ರಗಳು ಒಂದು ಅಂಕದ ಪ್ರಶ್ನೆಯಲ್ಲಿ ಇವುಗಳನ್ನು ಕೇಳಿ ನಿಮ್ಮ ಸಮಯವನ್ನು ವ್ಯರ್ಥವಾಗುವಂತೆ ಅವ್ರು ಮಾಡ್ಬೋದು. ಅದಕ್ಕೋಸ್ಕರ ಈ ಎರಡೂ ಸೂತ್ರಗಳ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕು.